It helps the speaker lead his audience into the scene he describes by creating an imaginary picture. Usually it's something that moves.
Vakratunda ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವು ಸರ್ವಕಾರ್ಯೇಷು ಸರ್ವದಾ. ವಕ್ರತುಂಡ ಗಣೇಶನ ನೆನೆಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ವಿಡಿಯೋ ತುಂಬಾ ವಿಶೇಷವಾದಂತಹ ಒಂದು ದಿನ. ಇದು ವಿಶೇಷವಾದಂತಹ ದಿನ ಅಂತ ಹೇಳ್ಬಿಟ್ಟು ನನಗೆ ಮಾತ್ರ, ಹಾಗೆ ನನ್ನ ಫ್ಯಾಮಿಲಿಗೆ ಅಂತ ಹೇಳ್ಬೋದು. ಏನು ವಿಶೇಷ ಅಂತ ಹೇಳ್ಬಿಟ್ಟು ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅಂದರೆ ಇವತ್ತಿನ ದಿನ ನನ್ನ ಮಗನ ಹುಟ್ಟುಹಬ್ಬ. ನನಗೆ ತುಂಬಾ ವಿಶೇಷವಾದಂಥ ಒಂದು ದಿನ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಮನೆ ಕೆಲಸನೆಲ್ಲ ಮಾಡಿಕೊಂಡು ಆನಂತರ ಬೆಳಗ್ಗೆ ಬೇಗನೆ ಪೂಜೆ ಮಾಡೋದು ನನಗೆ ತುಂಬಾ ಖುಷಿಯನ್ನು ನೀಡುತ್ತೆ. ಹಾಗೆ ಇವತ್ತಿನ ದಿನ ನನ್ನ ಮಗನ ಹುಟ್ಟುಹಬ್ಬ ಆಗಿರೋದ್ರಿಂದ ಬೆಳಗ್ಗೆ ಬೇಗನೆ ದೇವರಿಗೆ ಉಡಕಿ ಸಾಮಾನು ಅದನ್ನೆಲ್ಲ ಕೊಡಬೇಕು ಬನ್ನಿ ಮರಕ್ಕೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಅದನ್ನು ಕೂಡ ಕೊಡೋ ವ್ಯವಸ್ಥೆನೂ ಕೂಡ ಈ ದಿನ ನಾನು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಪೂಜೆನ ಬೇಗ ಮಾಡೋದ್ರಿಂದ ಏನೋ ಒಂದು ರೀತಿಯಾದಂಥ ಒಂದು ಶಾಂತಿ ನೆಮ್ಮದಿ ಅನ್ನೋದು ಸಿಗುತ್ತೆ. ಇಲ್ಲಿ ಕರ್ಪೂರ ಹಚ್ಚಲಿಕ್ಕೆ ನಾನು ಸ್ವಲ್ಪ ವಿಭೂತಿಯನ್ನು ಮೇಲ್ಗಡೆ ಪುಡಿ ಪುಡಿಯಾಗಿ ಉದುರಿಸ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ಹಿತ್ತಾಳಿ ಸಾಮಾನು ಕರ್ಪೂರ ಹಚ್ಚಿದರೆ ಬೇಗನೆ ಕಪ್ಪಾಗುತ್ತೆ ಅಲ್ವಾ? ಸೊ ಹಾಗಾಗಿ ನಾವು ಸ್ವಲ್ಪ ವಿಭೂತಿ ಪುಡಿಯನ್ನು ಅದ್ರ ಮೇಲ್ಗಡೆ ಉದುರಿಸ್ಬಿಟ್ಟು ಆನಂತರ ನಾವು ಕರ್ಪೂರನ ಹಚ್ಚಿದರೆ ಅಲ್ಲಿ ಯಾವುದೇ ರೀತಿಯಾದಂತಹ ಕಪ್ಪುಗಲೆಗಳು ಆಗೋದಿಲ್ಲ. ಹಾಗೆ ಹೊಗೆ ಹೊಗೆ ಥರ ಆಗಿರುತ್ತಲ್ವ, ಆ ರೀತಿಯೂ ಕೂಡ ಆಗೋದಿಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ ಈ ಟಿಪ್ಸನ್ನು. ಹಾಗೆ ನಾನು ಪೂಜಾ ವಿಧಾನವನ್ನು ಕೂಡ ಹೇಳ್ತಾ ಹೋಗ್ತೀನಿ. ನಾನು ಮೊದಲನೇದಾಗಿ ಶುಕ್ರವಾರದ ದಿನ ಕಳಸನ ತೆಗೆಯೋದಿಲ್ಲ, ಗುರುವಾರದ ದಿನವೇ ನಾನು ಕಳಸವನ್ನು ತೆಗೆದುಬಿಟ್ಟು ಅದನ್ನು ಮನೆ ಒಳಗಡೆ ಇರುವಂಥ ಗಿಡಕ್ಕೆ ಹಾಕ್ತೀನಿ. ಹಾಗೆ ಹೊಸ್ತಿಲ ಪೂಜೆ ಮಾಡೋದಕ್ಕಿಂತ ಮುಂಚೆ ನಾವು ಹೊಸ್ತಿಲನ್ನು ತಾಮ್ರದ ನೀರನ್ನು ರಾತ್ರಿ ಒಂದು ಲೋಟದಲ್ಲಿ ತೆಗೆದು ಎತ್ತಿಟ್ಕೊಂಡಿರಬೇಕು. ಆ ತಾಮ್ರದ ನೀರನ್ನು ಯೂಸ್ ಮಾಡಿಬಿಟ್ಟು ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ಆ ನೀರಿನಿಂದ ನಾವು ಹೊಸ್ತಿಲ ಪೂಜೆನ ಮಾಡಬೇಕು. ಅಂದರೆ ಹೊಸ್ತಿಲನ್ನು ತೊಳ್ಕೊಬೇಕು. ತೊಳ್ಕೊಂಡ ನಂತರ ಅದಕ್ಕೆ ಅರಿಶಿಣ, ಜವಾದು ಪೌಡರ್ ಇವೆರಡನ್ನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ನಾವು ಹೊಸ್ತಿಲಿಗೆ ಅರಿಶಿಣ ಕುಂಕುಮನ ಇಟ್ಬಿಟ್ಟು ಹಾಗೆ ಸುಗಂಧ ಭರಿತವಾದಂಥ ಯಾವುದಾದ್ರೂ ಹೂಗಳನ್ನು ಇಡಬೇಕು. ಆನಂತರ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ದೇವಿ ನಮಗೆ ಒಲಿತಾಳೆ ಅನ್ನೋದು ನಂಬಿಕೆ ಇದೆ. ಹಾಗೆ ನಮ್ಮ ಪಾಪುಗೆ pallav ಅಂತ ಹೇಳಿದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಅವನಿಗೋಸ್ಕರ ಅಂತ ಹೇಳ್ಬಿಟ್ಟು pallav ಮಾಡಿದ್ದೆ. pallav ರೆಸಿಪೀಸು ಆಗಲೇ ನಾನು ಶೇರ್ ಮಾಡಿದ್ದೀನಿ, ಬೇಕಂತ ಹೇಳಿದರೆ ಹಿಂದಿನ ವೀಡಿಯೋಗಳಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ನೋಡಿ. ಹಾಗೆ ನೈವೇದ್ಯಕ್ಕೆ ಪಲಾವ್ನೇ ಕೂಡ ಇಡಿದೆ ಈಗ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು. ಆನಂತರ ಪೂಜೆ ಎಲ್ಲ ಮುಗೀತು, ಸೆವೆನ್ ತರ್ಟಿ ಆಗಿತ್ತು. ಸೊ ಮಕ್ ಮಕ್ಕಳಿನ್ನೂ ಮಲಗಿದ್ರು. ಆನಂತರ ನಾನು ಸ್ವಲ್ಪ ಯಾವುದು ಕುಂಬಳಕಾಯಿದು ಹಲ್ವಾನ ಮಾಡೋಣ ಅಂತ ಹೇಳ್ಬಿಟ್ಟು ಕುಂಬಳಕಾಯಿ ಹಲ್ವಾನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆನಂತರ ನಮ್ಮ ಪಾಪನೂ ಕೂಡ ಎದ್ದು ಬಂದ, ಅವನಿಗೂ ಕೂಡ ವಿಶ್ ಮಾಡಿಬಿಟ್ಟು ಅವನಿಗೂ ಕೂಡ ಶುಭಾಶಯನ ತಿಳಿಸಿದೆ. ಅವನಿಗೂ ಆರೋಗ್ಯ, ಆಯಸ್ಸು, ಹಾಗೆ ವಿದ್ಯಾಬುದ್ಧಿಯನ್ನು ದೇವರು ಕೊಟ್ಟು ಕಾಪಾಡಲಿ ಅಂತೇಳ್ಬಿಟ್ಟು ಆ ದೇವ್ರ ಹತ್ರ ನಾನು ಪ್ರಾರ್ಥನೆನ ಮಾಡಿಕೊಂಡೆ. ಮಕ್ಕಳು ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ, ಎಲ್ರಿಗೂ ತುಂಬಾ ಇಷ್ಟ. ಹಾಗೆ ನನಗೂ ಕೂಡ ನನ್ನ ಮಕ್ಕಳಂದರೆ ತುಂಬಾ ಇಷ್ಟ. ಹಾಗೆ ಈಗ ಕಾಯಿಸಿರುವಂತಹ ಹಾಲನ್ನು ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ ನಮ್ಗೆ ಯಾವುದು ಇಷ್ಟನೋ ಅದನ್ನು ಹುರ್ಕೊಂಡು ಎತ್ತಿಟ್ಕೊಂಡು ಅದೇ ತುಪ್ಪಕ್ಕೆ ನಾವು ತುರಿದು ಎತ್ತಿಟ್ಕೊಂಡಿರುವಂಥ ಕುಂಬಳಕಾಯಿಯನ್ನು ಸೇರ್ಬಿಟ್ಟು ಸೇರಿಸ್ಬಿಟ್ಟು ಅದು ಹಸಿ ವಾಸನೆ ಹೋಗೋ ಹಾಗೆ ಫ್ರೈಯನ್ನು ಮಾಡ್ಕೊಳ್ಳೋಣ. ಅದಾದ ನಂತರ ಒಂದು ಅರ್ಧ ಲೀಟ್ರು ಕಾಯಿಸಿ ಆರಿಸಿರುವಂಥ ಹಾಲನ್ನು ಅದಕ್ಕೆ ಹಾಕ್ಬಿಟ್ಟು ಆ ಹಾಲೆಲ್ಲ ಹಿಂಡ್ಕೋಬೇಕು, ಅದರಲ್ಲಿ ಚೆನ್ನಾಗಿ ಬೇಯಬೇಕು. ಆ ರೀತಿ ಆದ ನಂತರ ನಾವು ಒಂದು ಮುಕ್ಕಾಲು ಕಪ್ ಆಗುವಷ್ಟು ನಾವು ಏನು ಕುಂಬಳಕಾಯಿದು ತುರಿ ತೊಗೊಂಡಿದ್ವಿ, ಆ ಅಷ್ಟೇ ಪ್ರಮಾಣದಲ್ಲಿ ನಾವು ಸಕ್ಕರೆನೂ ಕೂಡ ಹಾಕ್ಕೊಂಬಿಟ್ಟು ಮೇಲ್ಗಡೆ ಏಲಕ್ಕಿ ಪುಡಿ ಹಾಗೆ ಮತ್ತು ಕೊಬ್ಬರಿ ಪುಡಿಯನ್ನು ಹಾಕ್ಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡ್ರೆ ಹಲ್ವ ಕೂಡ ರೆಡಿಯಾಗುತ್ತೆ. ಆನಂತರ ದೇವರಿಗೆ ಉಡಕ್ಕಿ ಸಾಮಾನು ಎಲ್ಲ ತೊಗೊಂಡು ಎತ್ತಿಟ್ಕೊಂಡಿದ್ದಾಯಿತು. ಹಾಗೆ ಏಯ್ಟ್ ಓ ಕ್ಲಾಕ್ ಆಯಿತು. ನಮ್ಮ ಪಾಪನೂ ಕೂಡ ಬಿಡಲಿಕ್ಕೆ ಅಂತೇಳ್ಬಿಟ್ಟು ನಾನು ಕೂಡ ಹೊರಟೆ. ನಮ್ಮ ಮನೆಯವರು ಇರಲಿಲ್ಲ. ಸೊ ಹಾಗಾಗಿ ನಾನೇ ಅವನ್ನ ಬಿಟ್ಟು ಬಂದು ಆನಂತರ ಹಾಲು ಮತ್ತು ಮೊಸರನ್ನು ಕೂಡ ಹಾಗೆ ತೊಗೊಂಬಂದೆ. ಆನಂತರ ನಾನು ಉಡಕ್ಕಿ ಸಾಮಾನು ದೇವ್ರಿಗೆ ಇನ್ನೂ ಕೊಟ್ಟಿರಲಿಲ್ಲ. ನಾನು ಹೋಗುವಾಗಲೇ ದೇವರು ಅಲ್ಲೇ ಕೆಳಗಡೆ ಇದೆ ಅಲ್ವಾ, ಅಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗಿದ್ದೆ. ಸೊ ಹಾಗಾಗಿ ಆಮೇಲೆ ಪಾಪರಿಬ್ಬರು ಕೂಡ ಇದ್ದರು, ಅವ್ರಿಗೂ ಕೂಡ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು ಅವ್ರನ್ನೂ ಕೂಡ ದೇವರಿಗೆ ಪೂಜೆ ಮಾಡಲಿಕ್ಕೆ ಅಂತೇಳ್ಬಿಟ್ಟು ಅವರು ಕೂಡ ಪೂಜೆ ಮಾಡಿದರು. ನಮ್ಮ ಮಕ್ಕಳು ಕೂಡ ಇಬ್ಬರು ದೇವರಿಗೆ ಕೈ ಮುಗೀತಾ ಇವತ್ತಿನ ದಿನ ತುಂಬ ಒಳ್ಳೆಯದಾಗಲಿ, ವಿದ್ಯೆ ಬುದ್ಧಿ ಕೊಡಲಿ ಅಂದ್ಬಿಟ್ಟು ಅವನು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡ.
ನೈವೇದ್ಯಕ್ಕೆ ಅಂತ ಹೇಳಿ palavನು ಕೂಡ ಇಟ್ಟಿದ್ದೆ. ಅದರಲ್ಲಿರುವಂಥ ಕ್ಯಾರೆಟನ್ನು ತೊಗೊಂಡ್ಬಿಟ್ಟು ನಮ್ಮ ಚಿಕ್ಕ ಪಾಪು ಕೂಡ ತಿಂತಾ ಇದ್ದಾನೆ. ಏನು ಅವರಿಗೆ ಹಣ್ಣು ತರಕಾರಿಗಳು ಅಂತ ಹೇಳಿದರೆ ತುಂಬಾ ಇಷ್ಟ. ಆದಷ್ಟು ಜಂಕ್ ಫುಡ್ ಫುಡ್ಡನ್ನು ಕೊಡೋದು ತುಂಬಾ ಕಡಿಮೆ ಮಾಡಿದ್ದೀನಿ. ಮಕ್ಕಳು ಚಿಕ್ಕವರಿದ್ದಾಗ ತಂದೆ ತಾಯಿ ಹೇಳಿದ ಮಾತನ್ನು ಆದಷ್ಟು ಕೇಳ್ತಾರೆ. ಅದೇ ಸ್ವಲ್ಪ ಬೆಳೀತಾ ಬೆಳೀತಾ ಮಾತನ್ನೇ ಕೇಳೋದಿಲ್ಲ. ಅದು ಈಗ ನಮ್ಮ ಎರಡನೇ ಪಾಪನೂ ಕೂಡ ಹಾಗೆ, ಎಷ್ಟು ಚೆನ್ನಾಗಿ ಚಿಕ್ಕವನಿದ್ದಾಗ ಹೇಳಿದ ಮಾತೆಲ್ಲ ಕೇಳ್ತಾ ಇದ್ದ. ಬಟ್ ಈಗ ಸ್ವಲ್ಪ ಹಠ ಮಾಡ್ತಾನೆ ಕೆಲವೊಂದು ವಿಷಯಗಳಿಗೆ. ಇದು ಬೆಳವಣಿಗೆ ಅಂತ ಅಂತೇಳ್ಬಿಟ್ಟು ನಾನು ಕೂಡ ಸುಮ್ಮನೆ ಇದ್ದೀನಿ. ನೋಡಬೇಕು, ಇನ್ನೂ ಸ್ವಲ್ಪ ದಿನ ಅದೇ ರೀತಿ ಹಠ ಮಾಡ್ದ ಅಂತ ಹೇಳಿದ್ರೆ ನೋಡಬೇಕು, ಏನಾದರೂ ಕ್ರಮನ ಕೈಗೊಳ್ಳಬೇಕು, ಬದಲಾವಣೆಯನ್ನು ನಾವು ಕೂಡ ಮಾಡ್ಕೋಬೇಕು ತಂದೆ ತಾಯಿ ಆದವರು ಅಂತೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಮಕ್ಕಳನ್ನು ಕೂಡ ಸ್ಕೂಲಿಗೆ ಕಳಿಸಿ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಸೊ ಹಾಗಾಗಿ ಚೆನ್ನೈ ಶಾಪಿಂಗ್ ಮಾಲ್ಗೆ ನಾನು ನನ್ನ ಫ್ರೆಂಡು ಇಬ್ಬರು ಕೂಡ ಬಂದಿದ್ದೀವಿ. ಇಲ್ಲಿ ಬ್ಯಾಂಗಲ್ಸ್ ಕಲೆಕ್ಷನ್ಸು ಹಾಗೆ ನೆಕ್ ಚೈನು ಇವೆಲ್ಲ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ ಕಾಸ್ಟ್ಲಿ ಇದೆ, ಸೊ ಹಾಗೆ ಕ್ವಾಲಿಟಿನೂ ಕೂಡ ಇದೆ. ಹಾಗೆ ಇಲ್ಲಿ ನಾನು ಸುಮಾರು ಸರಿ ಸ್ಯಾರಿ ಹಾಗೆ ಮಕ್ಕಳಿಗೆ ಡ್ರೆಸ್ಸಸ್ಗಳನ್ನು ಪರ್ಚೇಸ್ ಮಾಡಿದ್ದೀನಿ. ಅದರಲ್ಲಿ ಕೆಲವೊಂದು ಕ್ವಾಲಿಟಿ ಇರುತ್ತೆ, ಕೆಲವೊಂದು ಕ್ವಾಲಿಟಿ ಇರೋದಿಲ್ಲ. ಬಟ್ ನಾವು ನೋಡಿ ಚೆಕ್ ಮಾಡಿಬಿಟ್ಟು ತೊಗೊಂಡ್ರೆ ತುಂಬಾ ಒಳ್ಳೆಯ ಸ್ಯಾರೀಸು ಡ್ರೆಸ್ಸಸ್ಗಳನ್ನು ಕೂಡ ನಾವು ಇಲ್ಲಿ ಬೈ ಮಾಡ್ಬೋದು. ನಾನು ಕೂಡ ತುಂಬ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಯಾರಿ ಪರ್ಚೇಸ್ ಮಾಡಬೇಕಿತ್ತು. ಸೊ ಹಾಗಾಗಿ ನಾನು ನನ್ನ ಫ್ರೆಂಡ್ ಬಂದಿದ್ವಿ. ತುಂಬ ಕಲೆಕ್ಷನ್ಸಲ್ಲಿ ಇತ್ತು. ನಾವು ಕೂಡ ಕೆಲವೊಂದನ್ನು ನೋಡಿಬಿಟ್ಟು ಕೊನೆಯದಾಗಿ ಈ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಂಡೆ. ನನಗಂತೂ ತುಂಬಾ ಇಷ್ಟ ಆಗಿದೆ. ಇನ್ನೂ ಬ್ಲೌಸ್ ಕೂಡ ಹೊಲಿಸಿಲ್ಲ, ಹೊಲಿಸ್ಬೇಕು. ಅದರಲ್ಲೇ ರೆಡ್ ಕಲರ್ ಮೈಸೂರು ಸಿಲ್ಕ್ ಇತ್ತು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಯಾಕೋ ಡ್ಯಾಮೇಜ್ ಅಂತ ಅನ್ನಿಸ್ತು, ಸೊ ಬಿಟ್ಟೆ, ಬೇಡ ಅಂತೇಳ್ಬಿಟ್ಟು ಆ ಯೆಲ್ಲೋ ಕಲರ್ ಸ್ಯಾರಿನೂ ಕೂಡ ನಾವು ತೊಗೊಂಡು ಅಲ್ಲಿಂದ ಹೊರಟ್ವಿ. ಬಿಲ್ಲಿಂಗ್ ಕೌಂಟ್ರಿಗೆ ಬಂದ್ವಿ, ಬಿಲ್ ಕೂಡ ಹಾಕ್ಸ್ಕೊಂಡ್ವಿ. ತುಂಬಾ ಚೆನ್ನಾಗಿದೆ ಒಳಗಡೆ ಅಂತೇಳ್ಬಿಟ್ಟು, ಒಳಗಡೆ ತುಂಬಾ ಚೆನ್ನಾಗಿದೆ. ಹಾಗೆ ವರಮಹಾಲಕ್ಷ್ಮಿ ಅಂತೇಳ್ಬಿಟ್ಟು ಇಲ್ಲಿ ಎ ವಿ ಕೆ ರೋಡಲ್ಲೂ ಕೂಡ ಆಗಿದೆ. ಇಲ್ಲಿ ದೇವಿನ ನೋಡಿಬಿಟ್ಟು ನನಗಂತೂ ತುಂಬಾ ಖುಷಿ ಆಯಿತು. ಅಪ್ಪ ಎಷ್ಟು ಚೆನ್ನಾಗಿ ಅಟ್ಮಾಸ್ಫಿಯರ್ ಇದೆ ಅಂತೇಳ್ಬಿಟ್ಟು ಅಲ್ಲಿನ ವಾತಾವರಣನೂ ಕೂಡ ತುಂಬಾ ನನಗೆ ಇಷ್ಟ ಆಯಿತು. ಹಾಗೆ ಫಸ್ಟ್ ಹೋದ ಕೂಡಲೇ ದೇವರಿಗೆ ಕೈ ಮುಗಿದು ಅಲ್ಲಿನೂ ಕುಂಕುಮನೂ ಕೂಡ ಹಚ್ಕೊಂಡ್ಬಿಟ್ಟು ಆನಂತರ ಇನ್ನೊಂದು ಸ್ಯಾರಿನ ತೊಗೊಳ್ಳೋಣ ಅಂತೇಳ್ಬಿಟ್ಟು ನಾವು ಕೂಡ ಬಂದ್ವಿ. ನಾನು ನನ್ನ ಫ್ರೆಂಡು ನನಗೋಸ್ಕರ ಒಂದು ಸ್ಯಾರಿ ತೊಗೊಂಡೆ. ಹಾಗೆ ನಮ್ಮ ಫ್ರೆಂಡ್ ಕೂಡ ಒಂದು ಸ್ಯಾರಿ ತೊಗೋಬೇಕು ಅಂತೇಳ್ಬಿಟ್ಟು ಇಲ್ಲಿ ಹೇಗಿದೆ, ಹೊಸ್ದಾಗಿ ಓಪನ್ ಆಗಿದೆ, ಒಂದು ಟೂ ಮಂತ್ ಆಯಿತು ಅಂತೇಳ್ಬಿಟ್ಟು ಇಲ್ಲಿ ಕೂಡ ಬಂದ್ವಿ. ಇಲ್ಲಿ ಕೂಡ ತುಂಬಾ ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಭೇಟಿ ನೀಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.